ತಿನ್ಬೇಕ್ರಿ ಹಣ್ಣಂಪಳ. ಜೀವನದಾಗ ಏನೈತಿ, ಹೊರ ತಿರ್ಗಾಡ್ಬೇಕು, ಹೊರಗಿಂದ ಬೇರೆ ಬೇರೆ ರೀತಿ ಹಣ್ಣಂಪಳ ತಿನ್ಬೇಕು. ಹಿಂಗೆಲ್ಲಾರು ಕಲ್ ಮ್ಯಾಗ ಎಲ್ಲಾ ಕಲ್ಲುಗಳು ಇಟ್ಟು ಇಲ್ಲಿ ಯಾರ ಮನಸ್ಸೊಳಗೆ ಏನ್ ಇರ್ತೈತಿ, ಒಂದ್ ಮನಸ್ಸೊಳಗೆ ಏನ್ರ ಆಸೆ ಇರ್ತೈತಿ, ಏನ್ರ ಒಂದ್ ಕನಸು ಇರ್ತೈತಿ. ಗದ್ಲ ಐತ್ರಿ ಇಲ್ಲಿ, ಪಾಳೆ ಹಚ್ಚಾರ ಎಲ್ಲಾರು. ಆ ಪಾಳೆ ಒಳಗಿಂತ ನಾವು ಹೊಂಟಿವಿ, ಒಂದ್ ಹತ್ತು ಮಿನಿಟ್ ಟೈಮ್ ಹತ್ತೈತಿ ಒಳಗ್ ಹೋಗ್ಬೇಕ. ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಒಳಗ ಸ್ವಲ್ಪ ಹೊಟ್ಟಿಗೆ ಏನ್ರ ಬಸ್ತಾನೆ ಹಾಕೋಬೇಕತ್ತ. ಅದ್ರಾಗ ಇದು ಐತಲ್ರಿ, ಸೌತ್ ಇಂಡಿಯನ್ ಫುಡ್ ಐತಿ, ಸೌತ್ ಇಂಡಿಯನ್ ಫುಡ್ ಅಂತಾರ. ನಾವು ಚಪಾತಿ ರೊಟ್ಟಿ ಇದೇನ್ ತಗೋತಿಲ್ಲ, ಇದು ನಾರ್ತ್ ಇಂಡಿಯನ್. ನಮಸ್ಕಾರ ರೀ, ಬೆಂಕಿ ಬಗ್ಲ ಕೂತು ಮತ್ತೊಂದು ವಿಡಿಯೋದಾಗ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಮಜಾ ಬದ್ಲಾಗೈತ್ರಿ ಈಗ ನೋಡ್ರಿ. ಈಗ ತಾನೇ ಮನ್ಗನ್ ಗಿತ್ ಚೆನ್ನಾಗಿ ರೆಡಿ ಆಗಿಬಿಟ್ಟೇನ್ರಿ. ಮತ್ ಮುಂದಿನ ಪ್ಲಾನಿಂಗ್ ಹಾಕಕತ್ತೀವಿ, ಎಲ್ಲೆಲ್ಲಿ ಹೋಗೋದೈತಿ, ಯಾವ ಊರಿಗೆ ಹೋಗೋದೈತಿ. ಇಲ್ಲಿಂತ್ರ ಸ್ಟೇಟ್ ನಾ ಹೋಗೋದೇವು ಕುಕ್ಕೆ ಸುಬ್ರಹ್ಮಣ್ಯಂಗ. ಅಲ್ಲಿಂದ ದೇವಸ್ಥಾನದ ಎಲ್ಲ ನೋಡ್ಕೊಂಡ ಸೀದಾ ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋದೇವು. ಅಲ್ಲಿಂದ ಸ್ವಲ್ಪ ದೂರ ಆಗೋದೈತ್ರಿ, ನಡು ಘಾಟ್ ಸೆಕ್ಷನ್ ಅನ್ನೋದು ಬರೋದೈತಿ. ಆದ್ರೂ ನಿಮ್ಗೆಲ್ಲ ತೋರ್ಸಾವದೀನಿ. ಧರ್ಮಸ್ಥಳದಿಂದ ನಾವು ಡೈರೆಕ್ಟ್ ಊರಿಗೆ ಹೋಗಾರ್ದೇವ್ರಿ. ಹಿಂಗೆಲ್ಲ ಇವತ್ತಿನ ದಿವ್ಸಿನ ಪ್ಲಾನಿಂಗ್ ಐತಿ. ಆದ್ರೂ ಇವತ್ತು ರಾತ್ರಿ ವಸ್ತಿ ಎಲ್ಲಿ ಆಕೈತಿ ನೋಡ್ಬೋದು. ಯಾಕಂದ್ರೆ ಮುಂದಿನ ಪ್ಲಾನಿಂಗ್ ನಮಗೆ ಗೊತ್ತಿಲ್ಲ. ರಾತ್ರಿ ಆತಂದ್ರೆ ಎಲ್ಲರೂ ವಸ್ತಿ ಹೋಗಾಕ್ ಬೇಕ್ರಿ. ಸ್ವಲ್ಪ ಚಂಜ್ ಆತಂದ್ರೆ ಧರ್ಮಸ್ಥಳದಾಗ ವಸ್ತಿ ಹೋಗ್ಬೇಕಂತ ನಮ್ಮ ಪ್ಲಾನಿಂಗ್ ಐತಿ. ನೋಡೋಣ ಹೆಂಗ್ ಹೆಂಗ್ ಆಕೈತಿ, ಏನೇನ್ ಆಕೈತಿ. ನೀವು ಕಡೆ ತನಕ ಇರ್ರಿ, ಇದೇ ಪ್ರೀತಿ ಸದಾ ತನಕ ಕೊಡ್ರಿ. ಮೊದಲು ಎಷ್ಟಾಕೈತಿ ಫಸ್ಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ಈಗ ತಾನೇ ನಾವೆಲ್ಲ ಪ್ಲಾನಿಂಗ್ ಹಾಕತ್ತೀವಿ. ಆದ್ರೂ ನಾವ್ ಇವತ್ತು ಎಲ್ಲಿ ನಿಂತೀವಿ, ಎಲ್ಲಿ ನೈಟ್ ಸ್ಟೇ ಮಾಡಿದ್ವಿ ತೋರಿಸ್ತೀನಿ ಬರ್ರಿ. ಇಲ್ಲಿ ರಾತ್ರಿ ಸ್ಟೇ ಮಾಡಿದ್ದೀವ್ರಿ. ಎಲ್ಲ ಹಂಗ ಬಿದ್ದ ವಿನ ಅರ್ಬಿ ಅದು ಎಲ್ಲ ಒಳಗೆ ಬ್ಯಾಗ್ನ ಪ್ಯಾಕ್ ಮಾಡಿಲ್ಲ. ಇಲ್ಲೆಲ್ಲ ರಾತ್ರಿ ಸ್ಟೇ ಮಾಡಿದ್ವಿ. ಇಲ್ಲೇ ಪುತ್ತೂರು ಹೋಗೋದ್ರಿ ಸದ್ಯಕ್ಕೆ ಜಸ್ಟ್. ಈ ಕಡೆ ನೋಡ್ರಿ, ಇಲ್ಲಿ ಸಸ್ತಾ ಒಳಗ್ ಮಸ್ತ್ ಬೆಸ್ಟ್ ನಮಗ್ ರೂಮ್ ಸಿಕ್ಕೈತಿ. ಈಗೆಲ್ಲ ಇದು ನಾವು ನೋಡ್ತಾ ಇದ್ರಲ್ರಿ, ಇದು ಪುತ್ತೂರ್ ಐತಿ. ಪುತ್ತೂರ್ನಾಗ ನಾವು ರಾತ್ರಿ ನೈಟ್ ಸ್ಟೇ ಮಾಡಿದ್ವಿ. ಹಿಂಗೈತ್ ನೋಡ್ರಿ ಸದ್ಯಕ್ಕೆ. ಈಗ ಇಲ್ಲಿ ರಾತ್ರಿ ಸ್ಟೇ ಮಾಡಿವು. ಆರಾಧನಾ ಟೂರಿಸ್ಟ್ ಹೋಮ್ ಅಂತ ಐತಿ, ಇಲ್ಲಿ ನೈಟ್ ಸ್ಟೇ ಮಾಡಿದ್ವಿ. ಮನ್ಯಾಗ ಗಿತ್ ಚೆನ್ನಾಗಿ ನಮಗ ಐದ್ನೂರು ರೂಪಾಯಿ ಸಸ್ತಾ ಒಳಗ್ ಮಸ್ತ್ ಮನ್ಯಾಗ ರೂಮ್ ಸಿಕ್ಕೈತ್ರಿ. ಆದ್ರೂ ನಾವ್ ಅನ್ಕೊಂಡಿದ್ವಿ ಸಾವಿರ ಹನ್ನೆರಡು ನೂರ ಇಲ್ಲಿ ಇರ್ಬೋದಂತ. ಆದ್ರೂ ನಮಗ್ ಸಸ್ತಾ ಮಸ್ತ್ ದೇವ್ರ ಕಾಪಾಡ್ಕೊಂಡಾನ, ನಮಗ್ ರೂಮ್ ಸಿಗ್ತದಿಲ್ಲ ಅದು ಗೊತ್ತಿಲ್ಲ, ಆದ್ರೂ ಸಿಕ್ಕೇತ್ರಿ. ಇದೇ ದೊಡ್ಡ ಮಾತ. ಮತ್ ನೈಟ್ಕ ಕೂಳ ಜದಿಗೆ ಸಿಗ್ತದಿಲ್ಲ ಅದೇ ಗೊತ್ತಿಲ್ಲ, ಆದ್ರೂ ಸಿಕ್ಕೇತಿ. ಏನ್ ಎಲ್ಲ ದೇವ್ರ ಆಶೀರ್ವಾದ ರೀ, ಅದ್ರಿಂದ ಎಲ್ಲ ಚಲೋ ಆಗೈತಿ. ಘಾಟ್ ಸೆಕ್ಷನ್ದಾಗ ಕಂಡಪಟ್ಟಿ ಮಳಿ ಇತ್ತು. ಮಳಿ ಹತ್ರ ಏನು ಹಾ ಕೇಳಕ್ ಹೋಗ್ಬೇಡ್ರಿ, ಆ ತರ ರೀತಿ ಮಳಿ ನಡ್ದೈತಿ ಇಲ್ಲಿ. ಮತ್ತ ಕಂಟಿನ್ಯೂ ಮಳಿ ಬೀಳಾಕತೈತ್ರಿ. ಒಂದ್ ಐದೈದ್ ನಿಮಿಷಕ್ಕೆ ಮಳಿ ಒಂದ್ ಬಂದೇ ಬರ್ತೈತಿ ಬಂದೇ ಬರ್ತೈತಿ. ನೆಲ ಒಟ್ಟ ಆರಿಸ್ಕೊಡ್ಲಾಗೈತಿ. ನಮ್ಮ ಅರ್ಬಿ ಆರಲಾಗ್ಯಾವ್ರಿ ಒಳಗಿನು. ಏನ್ ಮಾಡುದು, ಆ ರೀತಿ ಆಗ್ಬಿಟ್ಟೈತಿ. ಇಲ್ಲಿ ಜನ ಹೆಂಗ್ ನಿಂದಿರ್ತಾರ ಅವ್ರಿಗೆ ಗೊತ್ತು. ಏನ್ ಮಾಡೋದು, ಎಲ್ಲ ವಜ್ಜ ಐತ್ರಿ. ಈಗ ಹೊಂಟಿವ್ರಿ, ಈಗ ಪ್ಲಾನಿಂಗ್ ಹತ್ರ ಹಾಕಿವ್ ನಾವ್. ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಂ ಹೋಗಾರದಿವ್. ಇನ್ ಅಲ್ಲಿಂತ್ರ ಮುಂದೆ ಹೆಂಗ್ ಹೆಂಗ್ ಆಕತ್ ಪ್ಲಾನಿಂಗ್ ಇದು ಎಲ್ಲ ನಾವ್ ಕಡಿ ತನಕ ನೀವು ತೋರ್ಸೋದನ್ನ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ನೋಡ್ತಾ ಇರ್ರಿ. ಈ ಕಡೆ ಸಿಕ್ಕಾಪಟ್ಟೆ ಮಳಿ ಐತ್ರಿ, ಅದ್ರ ಸಲುವಾಗಿ ಜಾಕೆಟ್ ತೊಗೊಂಡ್, ಜಾಕೆಟ್ ಇಲ್ಲಿ ಇದು ಏನೇ ರೇನ್ಕೋಟ್ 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 ತೊಗೊಂಡು ಪ್ಲಾಸ್ಟಿಕ್ ಇದೆ, ಪೂರ ಪ್ಯಾಕ್ ಹಾಕಿದೆ. ಪೂರ ಪ್ಯಾಕ್ ಅಂದ್ರೆ ಪೂರ ಪ್ಯಾಕ್ ಇಲ್ಲ, ಸ್ವಲ್ಪ ಹಾಫ್ ಇಲ್ಲಿವರೆಗೂ ನಿಂದಿರ್ತದ. ಮಳ್ಯಾಗ ತೋರ್ಸಕ್ ಬೇಡಲ್ರಿ, ಮಣ್ಗಂಡ್ ಕಿಚ್ಚ ಮಳಿ ಐತಿ ಈ ಕಡೆ, ಕಂಡಾಪಟ್ಟಿ ಮಳಿ ಆಗ್ಬಿಟ್ಟೈತಿ. ಅದ್ರ ಸಲುವಾಗಿ ಏನು ಬ್ಯಾಗ್ ತೊಯ್ಬಾರ್ದು, ಸ್ವಲ್ಪ ನಾವ ಸೇಫ್ಟಿ ಆಗಿದ್ರ ಸರಿಯಾಗಿರ್ತೀವಿ, ಸರಿಯಾದ ಮನಿಗ್ ಹೋಗ್ತೀವಿ. ಇಲ್ಲಿ ಈಗಂದ್ರ ಬಡ್ಕೊ ಬಡ್ಕೊ ಕೆಲಸ ಆಕೈತಿ. ಈಗ ಇಲ್ಲೇ ರೂಮ್ ನೋಡ್ರಿ, ನಮ್ದು ಮ್ಯಾಗಿ ಥರ್ಡ್ ಫ್ಲೋರ್ ಕೊಟ್ಟಾರ ಮರೆ. ಅಡ್ಡಾಡ್ಕೋತ ನಡ್ಕೋತ ಹೋಗೋ ತನಕ ಎಲ್ಲ ಸಾಕಾಗತ್ತೀವಿ. ಇಲ್ಲಿ ಬಟ್ಟಿ ಒಳಗದೆ ಎಲ್ಲ ಬ್ಯಾಗ್ ಅದು ಪೂರ ಪ್ಯಾಕ್ ಮಾಡಿ ತಗೊಂಡ್ ಈಗ ಸೀದಾ ಕುಕ್ಕೆ ಸುಬ್ರಹ್ಮಣ್ಯಂ ತಗೋರ್ದು. ಈಗ ನಾವು ಒಂದು ನಿಂತೆ ಅಂತ ರೇನ್ ಕೋಟ್ ತಗೊಂಡಿದ್ದೆ, ಅದು ಮನ್ಗಂಡ್ ಸೇಫ್ಟಿ ಆಗೈತ್ರಿ. ಅದು ಇರ್ಲಿಕ್ಕಂದ್ರ ಬ್ಯಾಗ್ ಎಲ್ಲ ಪೂರಾ ಒಯ್ದು ಬಿಡ್ತಿದ್ರು. ಈಗ ಅದು ತಗೊಂಡ್ರೆ ಸ್ವಲ್ಪ ಸೇಫ್ಟಿ ಹೋಗ್ತದೆ. ಮತ್ ಮಳಿ ಅದು ಬಿದ್ರು ಏನ್ ಬೇಕಾದಷ್ಟು ಎಂತ ಬೇಕಂತ ಮಳಿ ಹೊಡೆದ್ರು ಏನ್ ಆಗಂಗಿಲ್ಲ. ಏ ಯಪ್ಪ, ಮೂರನೇ ಫ್ಲೋರ್ ಮ್ಯಾಗ ಬಂದ್ವಿ ಈಗ.
ಹ್ಮ್
ಹ್ಮ್ ಬೇಷ್ ಅದ, ರುಚಿ ಅದ. ಕೊಬ್ಬರಿ ತಿಂದಂಗ. ಬಾರಿ ಬಾರಿಕಾಯಿ ಇದ್ದಾರ ರುಚಿ ಅದ. ಹೊಸ ಬಾವಿಗ ಕಾಡ್ನಾಗ ಸಿಗುವಂತಾವ್, ನಮ್ ಕಡೆ ಹತ್ರ ಏನು ಸಿಗಂಗಿಲ್ಲ ಇಂತಾವ್.
ಹ್ಮ್
ಒಳ್ಳೆ ಇಲ್ಲಿ ಕಾಯಿ ಸಿಗ್ತದೆ. ಮಣ ಇದು ಹಣ್ಣು ಹಂಪಲು ಸಿಗ್ತಾವ. ನಾ ಯಾವತ್ತೂ ತಿಂದಿಲ್ಲ ಇಂತ ಹಣ್ಣು ಹಂಪಲು ಹತ್ರ ಇಲ್ಲಿ ಸಿಗಾಕತ್ತಾವ್ರಿ. ಪುತ್ತೂರಿಂದ ಹೊರಗ್ ಬಂದ್ವಿ, ಎಲ್ಲಾ ಕಾಡ್ನಾಗ ಐತಿ, ಪೂರ ಕಾಡ್ ಏರಿಯಾ. ಇಲ್ಲೆಲ್ಲಾ ಒಳ್ಳೆ ಒಳ್ಳೆ ಫುಡ್ ಸಿಗ್ತಾವ ಇಲ್ಲಿ. ತಿನ್ಬೇಕ್ರಿ ಹಣ್ಣು ಹಂಪಲ. ಜೀವನದಾಗ ಏನೈತಿ, ಹೊರ ತಿರ್ಗಾಡ್ಬೇಕು, ಹೊರಗಿಂದ ಬೇರೆ ಬೇರೆ ರೀತಿ ಹಣ್ಣು ಹಂಪಲು ತಿನ್ಬೇಕು, ಟೇಸ್ಟ್ ಮಾಡಿ ನೋಡ್ಬೇಕು, ಹೌದಿಲ್ಲ? ತಿನ್ಕೋ ತಿನ್ಕೋ ಸುಬ್ರಹ್ಮಣ್ಯ. ಇವೇನದ, ಇದಕ್ಕೆ ಏನಂತಾರ?
ಹಸಿ ಖರ್ಜೂರ.
ಹಸಿ ಖರ್ಜೂರ. ಹ್ಮ್ ಬೇಷ್ ನಡ್ರಂಗಾರ ಹೋಗೋಣ ಈಗ.
ಏ ಹಂಗ್ ತಿನ್ಬೇಕು.
ಹಂಗ ತಿನ್ಬೇಕು. ಇಂಥದೆಲ್ಲ ನೋಡಿ ಮನುಷ್ಯಗೆ ಆಹಾ ಏನ್ ಸಮಾಧಾನ ಅನಸ್ತದ ಗೊತ್ತೈತೇನು? ಹೆಂಗ ಅನಸ್ತದೆ?
ಬೆಂಕಿ.
ಬೆಂಕಿ ಬೆಂಕಿ. ಏನು ಹೊರ ಕಾಡ, ಏನು ಗಿಡಗಳು, ಮ್ಯಾ ಮುಗುಳಿ ಗಿಡಗಳು ಹತ್ತಾರಂಗ ಹತ್ತಾವ್. ಸ್ವಲ್ಪ ಬಿಸಿಲ.
ಏನ್ ಗಿಡ ಏನ್ ಗಿಡ. ಆಹಾಹಾಹಾ.
ಆ ಮಿನಿಮಮ್ ಇಪ್ಪತ್ ಕಿಲೋಮೀಟರ್ ಆತ್ರಿ ಇದೇ ತರ ಕಾಡ್ ನಮಗ್ ಕಾಣಕತ್ತೈತಿ. ಮತ್ತ ಒಂದಕ್ಕೊಂದ್ ಗಿಡ ಹಿಂಗ್ ಹೊಂದ್ಕೊಂಡ್ಬಿಟ್ಟಾವ ಮ್ಯಾಗ, ತಳಗ ಬಿಸಿಲನ ಬೀಳಲಾಗೈತಿ, ಆ ರೀತಿ ಕಾಡ್ ಐತಿ ಇಲ್ಲಿ. ಮತ್ ಮ್ಯಾಗಿಂದ ಜುಟಿ ಜುಟಿ ಮಳಿರಿ. ನಿಸರ್ಗ ಏನ್ರಿ ಇದು ಸೃಷ್ಟಿ, ಭಗವಂತ ಹ್ಯಾಂಗಾರ ತಯಾರು ಮಾಡ್ಯಾನಂದ್ರು ಹೇಳಬ್ಯಾಡ್ರಿ. ಆ ರೀತಿ ಇಲ್ಲಿ ಕಾಡ್ ಐತಿ ನೋಡ್ರಿ ಗಿಡ ಅದು. ಏನ್ ಗಿಡ ಮ್ಯಾಗ ಮುಗುಲಿ ಗಿಡಗಳು ಹತ್ತಿ ಬಿಟ್ಟಾವ ಪೂರ. ಮ್ಯಾಗಿಂತ ಜುಟಿ ಜುಟಿ ಮಳಿ ಮತ್ ಈ ರೀತಿ ಕಾಡ, ಗಿಡಗಳ ಹತ್ರ ಅನಾಹುತ ದೊಡ್ಡ ಅದಾರ ಇಲ್ಲಿ. ಈಗ ತಾನೇ ಸುಬ್ರಹ್ಮಣ್ಯಂ ದೇವಸ್ಥಾನಕ್ಕೆ ನಾವ್ ಬಂದೀವ್ರಿ ಇಲ್ಲಿ. ಮತ್ತ ಇದು ಐತಲ್ಲ ನಮ್ ಹಿಂದ್ ಕಾಣ್ತೈತಲ್ಲ, ಇದು ಆದಿ ಸುಬ್ರಹ್ಮಣ್ಯಂ ಟೆಂಪಲ್ ಐತಿ. ಇಲ್ಲಿ ದರ್ಶನ ತಗೊಳಕ್ ಬಂದೀವಿ. ಆಮ್ಯಾಗಿಂತ ಅಚ್ಚಿ ಕಡೆ ಸುಬ್ರಹ್ಮಣ್ಯಂ ದೇವಸ್ಥಾನಕ್ಕೆ ಅಚ್ಚಿ ಕಡೆ ಹೋಗಾರ್ದು, ಅದ್ ದೊಡ್ಡ ಗುಡಿ ಐತ್ರಿ ಅಲ್ಲಿ. ಅದಕ್ಕಿಂತ ಮುಂಚೆ ಇಲ್ಲಿ ಸಣ್ಣ ಹೊಳೆ ಹೋಕೈತ್ರಿ. ಇದ್ರೊಳಗ ಹಿಂಗ ಎಲ್ಲಾರು ಕಲ್ ಮ್ಯಾಗ ಎಲ್ಲಾ ಕಲ್ಲುಗಳು ಇಟ್ಟು ಅದು ಒಂಥರ ಏನಂತಾರೆ ಅಂದ್ರ, ಇಲ್ಲಿ ಯಾರ ಮನಸ್ಸೊಳಗ ಏನ್ ಇರ್ತೈತಿ ಅಂದ್ರೆ, ಮನಸ್ಸೊಳಗ ಏನ್ರ ಆಸೆ ಇರ್ತೈತಿ, ಏನ್ರ ಒಂದ್ ಕನಸು ಇರ್ತೈತಿ, ಅದು ಪೂರ್ತಿ ಆಗ್ಬೇಕಂತ ದೇವ್ರ ಬಳಿ ಬೇಡ್ಕೋತಾರ. ಅದೇ ಇಲ್ಲಿ ಕಲ್ ಮ್ಯಾಗ ಕಲ್ಲಿಟ್ಟ ದೇವ್ರಿಗೆ ಬೇಡ್ಕೋತಾರ್ರಿ. ಇಲ್ಲಿ ನೋಡ್ರಿ, ಯಾರು ಏನ್ ಕನಸಿದ್ದು ಅಂದ್ರ ಹಿಂಗ್ ಕಲ್ ಮ್ಯಾಗ ಕಲ್ಲಿಟ್ಟ ದೇವ್ರಿಗೆ ಬೇಡ್ಕೊಂಡ್ಬಿಡ್ತಾರ. ನಾವು ಒಂದ್ಸಲ ಟ್ರೈ ಮಾಡ್ಬೇಕು ತನಾಗತ್ತೀನಿ, ನೋಡೋಣ. ಅಯ್ಯೋ, ಇಲ್ಲಿ ಕೆಲವಷ್ಟು ಎಷ್ಟು ಒಂದ್ ಸಾವಿರಾರು ಮಂದಿ ಕಲ್ ಮ್ಯಾಗ ಕಲ್ಲಿಟ್ಟು ಹಿಂಗೆಲ್ಲಾ ಆಸೆಗಳು ದೇವ್ರ ಮುಂದೆ ಎಲ್ಲ ಹೇಳ್ಕೊಂಡಾರಿ. ಹಾ, ಬೇಡ, ಇಲ್ಲೊಂದೈತಿ. ಓಕೆ, <laughs> ದೇವ್ರ ಬಲ್ಲಿ ಏನು ಬೇಡ್ಕೊಂಡಿಲ್ಲ, ಬಟ್ ಇಲ್ರಿ ಇಡಂಗಿಟ್ಟಿವ್. ಇನ್ನೊಂದ
ಸಾಕು ಸಾಕು, ಐದು ಐದು ಸಾಕು ಸಾಕು.
ಸಾಕಾ? ಓಕೆ, ಇಲ್ಲ ಐತ್ರ ಆದಿ ಸುಬ್ರಹ್ಮಣ್ಯಂ ದೇವಸ್ಥಾನ ಇಲ್ಲಿ ಐತಿ. ನಡ್ರಿ ಹಂಗಾರ ಆ ದರ್ಶನ ತಗೊಳಕ್ ಹೋಗುಣತ್ತ ಒಳಗ. ಎಷ್ಟು ಮಂದಿ ನೋಡ್ರಿ, ದೊಡ್ಡ ದೊಡ್ಡ ಕಲ್ಲಿಟ್ಟಾರ. ಅವ್ರ ಈ ಅವ್ರ ಕನಸ, ಅವ್ರ ಏನ್ ಮನಸ್ಸು ಬೇಡ್ಕೊಂಡಿರ್ತಾರ ಅಷ್ಟು ದೊಡ್ಡ ಇದ್ದಿರ್ಬೇಕು ಅದು. ಗುಡಿ ಒಳಗ ದರ್ಶನ ತಗೊಳಕ್ ಹೋಗಿದ್ದೀರಿ, ಆದ್ರ ಒಳಗ ಪರ್ಮಿಷನ್ ಇದ್ದಿಲ್ರಿ ಮೊಬೈಲ್ದ, ಅದಕ್ಕೆ ಏನು ಶೂಟ್ ಮಾಡ್ಕೊಂಡಿಲ್ಲ. ಆದ್ರೂ ದೊಡ್ಡ ಪವಿತ್ರ ದೇವಸ್ಥಾನ ಅಂತಾರೆ ಇದಕ್ಕ. ಇನ್ನು ದೊಡ್ಡ ದೇವಸ್ಥಾನಕ್ಕ ಸುಬ್ರಹ್ಮಣ್ಯಂ ದೇವಸ್ಥಾನಕ್ಕೆ ಆ ಕಡೆ ಹೊಂಟಿವ್ರಿ. ಇನ್ನು ಅಲ್ಲಿ ದರ್ಶನ ತಗೊಳಕ ನಿಮ್ಗೆ ಎಲ್ಲರಿಗೂ ತೋರಿಸ್ತೀನಿ. ಕಂಡಾಪಟ್ಟಿ ಗದ್ಲ ಐತ್ರಿ ಇಲ್ಲಿ, ಪಾಳೆ ಹಚ್ಚಾರ ಎಲ್ಲಾರು. ಆ ಪಾಳೆ ಹೋಗಿಂತ ನಾವು ಹೊಂಟಿವ್, ಒಂದ್ ಹತ್ತು ಮಿನಿಟ್ ಟೈಮ್ ಹತ್ತೈತಿ ಒಳಗ್ ಹೋಗ್ಬೇಕಾರ.
ಒಳಗ್ ದರ್ಶನ ತಗೊಂಬಂದಿವ್ರಿ. ಒಳಗ್ ಆದ್ರೂ ಯಾವ್ದು ಮೊಬೈಲ ಯಾವ್ದು ವಿಡಿಯೋಸು ಫೋಟೋಸ್ ತಗೋ ಪರ್ಮಿಷನ್ ಇದ್ದಿದ್ದಿಲ್ರಿ. ಬಟ್ ಈಗ ಹೊರಗ್ ಡೈರೆಕ್ಟ್ ಬಂದ್ಬಿಟ್ಟು ಮತ್ ಒಳಗಿಂದ ಒಳಗ್ ಹೋದ್ಗಳನ್ನ ಮೊದಲು ಬಟ್ಟೆ ಅದು ಎಲ್ಲ ಅರ್ಬಿ ಅದು ಕಳ್ದ್ ಹೋಗಾಕತ್ತೈತ್ರಿ ಒಳಗ್ ದರ್ಶನ ತಗೊಳಕ. ಹಿಂಗ ರೂಲ್ ಐತ್ರಿ ಇಲ್ಲಿದ. ಈಗ ಜಟಿ ಜಟಿ ಮಳಿ ಬರತೈತ್ರಿ, ದಬಾಶ್ ಮಳಿ ಸುರ್ಯಾಕತ್ತೈತಿ. ನೋಡ್ತಿರ್ಲ ಎಲ್ಲ ಮೇ ಮ್ಯಾಗ ನೀರ ನೀರ. ಮತ್ ನೋಡ್ರಿ ಮುಂದಿನ ವ್ಯೂ, ಹಾ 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 ಏನ್ ಎಂತ ವ್ಯೂ ರೀ. ಅದ್ರಾಗ ನಮ್ ಫಾಲೋವರ್ಸ್ ಭೇಟಿ ಆಗಿದ್ರಿ ಇಲ್ಲಿ. ಅದಕ್ ಎಂತ ಖುಷಿ ರೀ ಅದು. ಆ ಖುಷಿ ಈ ವರ್ಡ್ಸ್ ಒಳಗಿಂತ ಹೇಳಕ್ ಬರಂಗಿಲ್ರಿ. ಆ ಖುಷಿ ಮಾತ ಬರಲಾಗೈತ್ರಿ ಆ ಖುಷಿ ಹೇಳ್ಬೇಕಂದ್ರ. ಈಗ ಜಸ್ಟ್ ತಾನೇ ನಾವು ಹೊಂಟಿವಿ ಧರ್ಮಸ್ಥಳಕ್ಕೂ, ಹೊಟ್ಟೆನು ಕಂಡಪಟ್ಟೆ ಹಸು ಆಗೈತಿ. ನೋಡೋಣ್ರಿ ಈಗ ಮುಂದೆ ಎಲ್ರ ಏನ್ರ ಸಿಕ್ತಂದ್ರ ಸ್ವಲ್ಪ ಹೊಟ್ಟಿಗೆ ಪೂಜೆ ಮಾಡೋಣಂತೆ. ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಒಳಗ ಸ್ವಲ್ಪ ಹೊಟ್ಟಿಗೆ ಏನ್ರ ಬಸ್ತಾನೆ ಹಾಕೋಬೇಕತ್ತ. ಇದು ರೈಸ ಚಟ್ನಿ ಮತ್ತು ಬಜ್ಜಿ ಕೊಟ್ಟಾರೆ, ಪುಲಾವ್ ಅಂತಾರ ಈ ಕಡೆ. ಅದೇ ತಿನ್ನಾಕತ್ತ ನಿಂತೀವಿ ಈಗ. ಕಂಡಪಟ್ಟೆ ಹೊಟ್ಟೆ ಹಸು ಆಗೈತಿ. ಈಗ ಮುಂದಿನ ಪ್ರಸ್ಥಾನ ಧರ್ಮಸ್ಥಳಕ್ಕೆ. ಎಷ್ಟನೇ ಬ್ಲಾಕ? ಏನು ಬರ್ದಿಲ್ಲ ಗೊತ್ತಾ? ಇದೇ ಆ ಬ್ಲಾಕ್ ಅಲ್ಲ, ಮೇಲೆ ಇದೆ. ಹ್ಮ್ ಮೇಲೆ ಹೊಡಿ,
ಎಲ್ಲಿ ಬರ್ದಾರ ಬಿ ಬ್ಲಾಕ್? ಹಾ,
ಮೇಲೆ ಹೊಡಿ ಮರೆ. ಹ್ಮ್
ಇದ್ರ ಮ್ಯಾಗ ಎಲ್ಲಿ ಬರ್ದಾರ ಬಿ ಬ್ಲಾಕ್?
ಏ ಏನು ಇದು? ಈಗ ತಾನೇ ಜಸ್ಟ್ ಬಂದೀವ್ರಿ ಸಹ್ಯಾದ್ರಿ ಹೋಟೆಲ್ ಅಂತ ಐತಿಲ್ ಒಂದು. ಆ ನಂಬರ್ ಹುಡ್ಕ್ಯಾಡಕತ್ತೀವಿ, ರೂಮ್ ಸಿಕ್ಕೈತಿ. ಅಲ್ಲಿ ಗುಡಿ ಬಲ್ಲಿ ಹೋಗಿದ್ವಿ, ಯಾವ ರೂಮ್ ಸಿಗಲಾಗಿದ್ದು. ಎಷ್ಟೈತೆ? ಐದ್ನೂರ ಹನ್ನೆರಡು ಇಲ್ಲ,
ಐನೂರ ಐದು
ಐದ್ನೂರ ಐದು ಇದೇನು? ಐದ್ನೂರ ಐದು ಅಲ್ಲ, ಎಲ್ಲ ತೊಂಬರ ಐದ್ನೂರ ಒಂದ್, ಐದ್ನೂರ ಮೂರ್, ಐದ್ನೂರ ನಾಲ್ಕು ಈ ಕಡೆ ಇದ್ರಿ. ಎಷ್ಟೈತೆ ಅದ್ರ ಮ್ಯಾಗ?
ಐನೂರ ಐದು
ಅಲ್ಲಿ ಕೀಲಿ ಕೊಟ್ಟಲ್ಲ ಐದ್ನೂರ ಐದು. ಈ ಕಡೆ ಬಾ, ಇಲ್ಲಿ ಹುಡುಕ್ಯಾಡಕತ್ತೀವಿ ನಿಂದ್ರ.
ಐನೂರ ಇಪ್ಪತ್ತು.
ಇಲ್ಲಿ ಐತಲ್ಲ ಐದ್ನೂರ ಐದು. ಚಲಾ ಇಸ್ಕಿ ಇಸ್ಕಿ ಉಸ್ಕೆ ಇಸ್ಕಿ ಉಸ್ಕ ಅಸ್ಕ ಉಸ್ಕುಸ್. ರೂಮ್ ಹತ್ರ ಸಿಕ್ಕೇತ್ರಿ ಈಗ. ಐದ್ನೂರ ಐದ್ ನಂಬರ್ ರೂಮ್ ಐತಿ. ಈ ರೂಮ್ನ್ಯಾಗ ಹೊಂಟಿ ಎಲ್ಲ ನೋಡ್ರಿ. ಬಾಬಾ ಆಗಿನ್ ಬಾಬಾ ಕರೆಕ್ಟ್ ಐದ್ನೂರ ಐದ್ ನಂಬರ್ ಸಿಕ್ಕೇತಿ. ಎಲ್ಲ ತೋರ್ಸ್ಕೊಂಡ್ಬಿಟ್ಟು ಮನ್ಗಂಡ್ ಬಿರ್ಸ್ ಮಳಿ ಬಂದಿತ್ತು ಗಾಡಿ ಮ್ಯಾಗ ಕೂತಾಗ. ಎಲ್ಲ ಮುಕ್ಕಳಿ ಪಕ್ಕಳಿ ಎಲ್ಲ ತೊಯ್ದು ಬಿಟ್ಟೈತ್ರಿ. ಏನ್ ಕೇಳ್ತ್ರಿ ಬರ್ರಿ ಹಣಿವಾರ. ಆದ್ರೂ ಮಜಾ ಬರಾಕತ್ತೈತ್ರಿ.
ಮಳೆಗಾಲ.
ಏ ರೂಮ್ ಮಸ್ಗಡೆ ಐತ. ಎಂಟ್ನೂರು ರೂಪಾಯಿ ಕೊಟ್ಟಾಗ ಸ್ವಲ್ಪ ಏನ್ರ ಸಿಕ್ಕೈತೆ. ಏನೇನ್ ಕೊಟ್ಟಾರಪ್ಪ ಏನೇನ ಏನ್ ಇಲ್ಲ ಐತಿ ಅಲ್ಲ. ಓಯ್ ಏ ಏ ಏ ಬಡಿಯಾ ಹೇ. ಓಕೆ, ನಿನಗಿಂತ ಬೇಷ್ ಐತಿ. ಮತ್ತೆ ಎರಡ್ನೂರು ರೂಪಾಯಿ ಹೆಚ್ಚಿಗೆ ತೊಗೊಂಡಾರ.
ಮುನ್ನೂರು
ಮುನ್ನೂರ ಆರ್ನೂರು ರೂಪಾಯಿ ಇತ್ತಿಲ್ಲ ಏನ್ ಐದ್ನೂರಲ್ಲಿ? ಹಾ, ಎಂಟ್ನೂರು ಇತ್ತು.
ಎಂಟುನೂರು
ಓ ಕನ್ನಡಿ ಪನ್ನಡಿ ಎಲ್ಲ ಮನೆ ಗಿಚ್ಚಿಟ್ಟಾರ ನೋಡ್ರಿ. ರೂಮ್ ಅಚ್ಚಾ ಹೇ ಯಹ, ಚಲೋ ಹೇ ಯಹ. ಎಲ್ಲ ಇಡಾಕು ಸಾಮಾನು ಪಮಾನ್ ಇಡಾಕು ಎಲ್ಲ ತರ ಸೆಟಪ್ ಐತಿ ಇಲ್ಲಿ. ಮೊದಲು ಬಾತ್ರೂಮ್ ನೋಡಿ, ಮೊದಲು ಕಾರಣ ಕೈತಿ ನೋಡು. ಎಲ್ಲ ತೋರ್ಸ್ಕೊಂಡ್ಬಿಟ್ಟು ಮೊದಲು ಪ್ಯಾಂಟ ಪಾಂಟ ಎಲ್ಲ ತೊಯ್ದು ಬಿಟ್ಟೈತಿ.
ಏ ಪ್ರಭು,
ಹೇ ಪ್ರಭು ಹರಿನಾಮ್ ಕೃಷ್ಣ ಜಗನ್ನಾಥಂ. ಏನ್ ಅನಿಸ್ತೈತಿ ನಿನಗೆ?
ಮಸ್ತ್ ರೂಮ್ ಕೊಟ್ಟು, ಆದ್ರೆ ಮಸ್ತ್ ರೂಮ್ ಕೊಡಿಸ್ಕೊಟ್ಟಿ.
ರೂಮ್ ಚಲೋ ಇದಿಲ್ಲ? ಹಾ, ಒಂದ್ ಲೆಕ್ಕಕ್ಕೆ ಬೇಸ್ ಐತಿ.
ಹ್ಮ್ ಚಲೋ.
ಎಂಟ್ನೂರು ರೂಪಾಯಿ ಕೊಟ್ರೆ ಏನೇ ಏನು ಆಸೆ ಬೀಳ್ಬೇಕು.
ಮಳೆ ರೂಮ್ ಸಿಕ್ಕಿದ್ರೆ ಪುಣ್ಯ.
ಹಾ, ಇದೆಲ್ಲ ಬಾತ್ರೂಮ್ ಅಲ್ಲ ಅಚ್ಚಾ ಹೇ, ದೊಡ್ಡದೈತಿ. ನೀವು ಏನು ಉಳ್ಳಾಡಿ ಜಾಕ ಮಾಡ್ರಿ, ಮುಕ್ಕೊಂಡ್ ಜಾಕ ಮಾಡ್ರಿ, ಬೇಕಾದಂಗೆ ಮಾಡ್ರಿ. ಇಲ್ಲಿ ನೋಡ್ರಿ, ಏ ನಾವ್ ದೇವ್ ನೋಡ್ರಿ ಭಗವಾ ಭಗವಾ. ಇಲ್ಲಿ ಏನೇನು ಅದಪ್ಪ ಇಡಾಕ. ಚಲೋ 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 ಐತಿ, ಚಲೋ ಐತಿ. ಒಂದ್ ಲೆಕ್ಕಕ್ಕೆ ಬೇಸ್ ಐತಿ. ದೇವ್ರ ಫೋಟೋನ ಐತಿ ಮ್ಯಾಗ. ಊಟಕ್ಕತ್ರ ಬಂದ್ವಿ ಇಲ್ಲಿ. ಇಲ್ಲಿ ಊಟದೊಳಗೆ ಏನೇನು ಸ್ಪೆಷಲ್ ಐತಿ ಎಲ್ಲ ತೋರಿಸ್ತೀನಿ ನಿಮಗೆ. ಅದ್ರೊಳಗೆ ಸ್ಪೆಷಲ್ ಐತ್ರಿ ಪುರಿ ಊಟ ತಗೊಂಡಿವಿ, ಪುರಿ ರೈಸ್. ಅದ್ರೊಳಗೆ ಪುರಿ ರೈಸ್ ಇದು ಏನೇನು ಕೊಟ್ಟಾರ, ಇದು ಇದ್ರದ್ದು ಹೆಸರು ಗೊತ್ತಿಲ್ಲ. ಆದ್ರೂ ಮೂರ್ ತರ ಪಲ್ಯ, ಇಲ್ಲೊಂದ್ ಪಲ್ಯ, ಹಪ್ಪಳ ಮತ್ತ್ ರೈಸ್ ಇಷ್ಟ ಐತ್ರಿ. ಮತ್ತೆ ಜಾಸ್ತಿ ಏನೂ ಇಲ್ಲ. ನಡ್ರಿ ಈ ಊಟದ ಮೊದಲು ಆಸ್ವಾದ ತಗೊಂಡ್ ನೀವು ಉಣ್ಣಾಕ ಚಾಲು ಮಾಡಿ. ಏನು ಹೆಂಗದ ಊಟ?
ಊಟ ನಮ್ಮ ಉತ್ತರ ಕರ್ನಾಟಕದಾಗತ್ತೆ ಆಗಲ್ಲ,
ಆಗಂಗಿಲ್ಲ, ಆದ್ರೂ ಒಂದ್ ಲೆಕ್ಕಕ್ಕೆ ಬೇಷ್ ಐತಿ.
ಟೇಸ್ಟ್ ಆಗಲ್ಲ ಇಲ್ಲಿ.
ಎಷ್ಟ ಆಗಂಗಿಲ್ಲ, ಇರ್ಲಿ. ಹೆಂಗಾರ ಹಾಕಿದ್ರು ಮೊದಲು ಹೊಟ್ಟೆ ತುಂಬ್ಸೋಬೇಕ್ರಿ. ನಡ್ರಿ ಮೊದಲು ಊಟ ರೂಮ್. ಅದ್ರಾಗ ಇದು ಐತಲ್ರಿ, ಸೌತ್ ಇಂಡಿಯನ್ ಫುಡ್ ಐತಿ. ಸೌತ್ ಇಂಡಿಯನ್ ಫುಡ್ ಅಂತಾರ. ನಾವು ಚಪಾತಿ ರೊಟ್ಟಿ ಇದೇನ್ ತಗೋತಿಲ್ಲ, ಇದು ನಾರ್ತ್ ಇಂಡಿಯನ್. ಚಪಾತಿ ಕೇಳಿದೆವು, ಚಪಾತಿನ ಖಾಲಿ ಆಗ್ಯದ. ಸಿಕ್ಕಿ ಶಿವ ನಾವು ಹೊಡ್ಯಾತೀವಿ.